ಅಲಗಿವಾಡ ಶಾಲೆಯ ನೂತನ ಅಡುಗೆ ಕೊಠಡಿ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಹಸಿರು ತೋರಣಗಳಿಂದ ಸಿಂಗರಿಸಿ ಗೋವಿಗೆ ವಿಶೇಷ ಪೂಜೆ ಸಲ್ಲಿಸಿ ಹಾಲು ಉಕ್ಕಿಸಿ ಶಾಸ್ತ್ರೋಕ್ತವಾಗಿ ಪೂಜೆ ಸಲ್ಲಿಸಿ ಖಾದರ್ ಭಾಷಾ ಮುಂಡರಗಿಯವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಯಾಯಿತು. ಗ್ರಾಮ ಪಂಚಾಯತಿಯ ವಡವಿರವರ ಸಹಕಾರದಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಅಡುಗೆ ಕೊಠಡಿ ನಿರ್ಮಾಣಗೊಂಡಿದೆ. ಶಾಲೆಗೆ ಅಡುಗೆ ಕೊಠಡಿ ಅವಶ್ಯಕತೆ ಇದ್ದಿದ್ದರಿಂದ ಪ್ರಧಾನ ಗುರುಗಳಾದ ಹಾಲೇಶ್ ಎಸ್ ಜಕ್ಲಿ ಅವರು ಲಿಖಿತವಾಗಿ ಮನವಿ ಸಲ್ಲಿಸಿದ್ದು, ಅತ್ಯಂತ ಕಾಳಜಿ ವಹಿಸಿ ಆಲಗಿವಾಡದ ಗ್ರಾಮ ಪಂಚಾಯತ್ ಸದಸ್ಯರಾದ ಪ್ರೇಮಯ್ಯ ಬಾಳಿಮಠ ಅವರು ಉತ್ತಮ ಗುಣಮಟ್ಟದ ಅಡುಗೆ ಕೊಠಡಿ ನಿರ್ಮಿಸಲು ಶ್ರಮಿಸಿದ್ದಾರೆ. ನಮ್ಮ ಮನವಿಗೆ ಸ್ಪಂದಿಸಿ ಅನುದಾನ ನೀಡಿದ ವಡವಿ ಗ್ರಾಮ ಪಂಚಾಯಿತಿಗೆ ಹಾಗೂ ಅಧ್ಯಕ್ಷರಾದ ರಮೇಶ್ ಗುಳೇದ ಒಳಗೊಂಡಂತೆ ಎಲ್ಲ ಸದಸ್ಯರಿಗೂ ಅಭಿವೃದ್ಧಿ ಅಧಿಕಾರಿಗಳಾದ ಅನಿತಾ ಮಾಡಾಳಿ ಹಾಗೂ ಎಲ್ಲ ಸಿಬ್ಬಂದಿಗಳಿಗೂ ಗ್ರಾಮ ಶಾಲಾ ವತಿಯಿಂದ ಧನ್ಯವಾದವನ್ನು ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಅಲಗಿವಾಡ ಗ್ರಾಮದ ಪ್ರತಿಭಾವಂತ ಮಕ್ಕಳಾದ ಪಿಯುಸಿ ವಾಣಿಜ್ಯ ವಿಭಾಗದ ಮೇಘಾ ಪಾಟೀಲ್, ಕಲಾ ವಿಭಾಗದ ಶಂಭುಲಿಂಗ ಯಳವತ್ತಿ, ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮೊಹಮ್ಮದ್ ರಫೀಕ್ ಭಟ್ಟೂರು ಈ ಮಕ್ಕಳನ್ನು ಶಾಲೆ ಗ್ರಾಮದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಿವೃತ್ತ ಶಿಕ್ಷಕರಾದ ಎಫ್ ಜಿ ಪಾಟೀಲ್ ಸರ್ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಖಾದರ್ ಪಾಷಾ ಮುಂಡರಗಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಪ್ರೇಮಯ್ಯ ಬಾಳಿಮಠ ಬಾಳಿಹಳ್ಳಿಮಠ, ಅಭಿವೃದ್ಧಿ ಅಧಿಕಾರಿಗಳಾದ ಅನಿತಾ ಮಾಡಾಳಿ, ನಿವೃತ್ತ ಶಿಕ್ಷಕರಾದ ಎಫ್ ಜಿ ಪಾಟೀಲ್, ಪ್ರಧಾನ ಗುರುಗಳಾದ ಹಾಲೇಶ್ ಜಕ್ಲಿ, ಶಿಕ್ಷಕರಾದ ನೇಮೇಶ್ ಯರಗುಪ್ಪಿ, ಶಿಕ್ಷಣ ಪ್ರೇಮಿಗಳಾದ ಪ್ರಕಾಶ್ ಯಮ್ಮಿಯವರ್, ವಡವಿ ಪಂಚಾಯಿತಿಯ ಡಾಟಾ ಎಂಟ್ರಿ ಆಪರೇಟರ್ ವಸಂತ ಸೂರಣಗಿ, ಅಂಗನವಾಡಿ ಗುರುಮಾತೆಯರಾದ ಮಹಾದೇವಿ ಹಸಮಿಮಠ, ಗ್ರಾಮದ ಹಿರಿಯರಾದ ಇಮಾಮ್ ಸಾಬ್ ನದಾಫ್, ಶಿವಪ್ಪ ಪೂಜಾರ್, ದಾವುಲ್ ಸಾಬ್ ಟಪಾಲ್ನವರ್, ಸಣ್ಣ ಮೌಲ ಸಾಬ್ ನದಾಫ್, ಮಕ್ಕಳು, ಗ್ರಾಮದ ಗುರು ಹಿರಿಯರು, ಹಳೆಯ ವಿದ್ಯಾರ್ಥಿಗಳು, ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಅಡುಗೆ ಸಿಬ್ಬಂದಿಗಳು ಭಾಗವಹಿಸಿ ಯಶಸ್ವಿಗೊಳಿಸಿದರು. ವರದಿ ಅಮಿನಾ ಬೇಗಂ ಎಚ್, Rashtra Kranti News.
ಪೂರ್ವ ಆ, ಉಪಾಧ್ಯಕ್ಷರ ಯಜಮಾನರಾದಂತಹ ಪ್ರಕಾಶ್ ಎಮ್ಮಿ ಅವರೇ ಮತ್ತು ಈ ಶಾಲೆಯ ಆ, ಪ್ರಧಾನ ಶಿಕ್ಷಕರಾದ ಜಕ್ಲಿ ಸರ್ ಅವರೇ ಮತ್ತು ಸಹ ಶಿಕ್ಷಕರಾದ ಯರಗುಪ್ಪಿ ಸರ್ ಅವರುಗಳೇ ಮತ್ತು ನಮ್ಮ ಆಪರೇಟರ್ ಮತ್ತು ಅಷ್ಟೆಲ್ಲ ಅದನ್ನ ಮುದ್ದು ಮಕ್ಕಳೇ ಮತ್ತು ಈ ಆ, ಸನ್ಮಾನ ಈ ಶಾಲೆಯಲ್ಲಿ ಕಲಿತು ಮುಂದೆ ಏನು ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಸಾಧನೆಗೈದಂಥ ಮುದ್ದು ಮಕ್ಕಳೇ, ಎಲ್ಲರಿಗೂ ಆ, ನಮಸ್ಕರಿಸುತ್ತಾ, ಇವತ್ತಿನ ದಿನ ಏನಂದ್ರೆ ಈ ಶಾಲೆ ಬಗ್ಗೆ ಹೇಳ್ಬೇಕು ಅಂದ್ರೆ ನಾನು ಇಲ್ಲೇ ಫಸ್ಟ್ ಒಂದ್ ವರ್ಷ ಮಾಡಿ ಹೋಗಿದ್ದೆ. ಈ ಒಂದ್ ವರ್ಷ ಮಾಡಿ ಹೋದಾಗ ಸರ್ ಅವಾಗ ಅವಾಗ ಬರೇ ಬೇಡಿಕೆ ಕೊಡೋರು, ಮೇಡಮ್ ಅದು ಇಲ್ರಿ, ಇದು ಇಲ್ರಿ, ಹಂಗ್ರಿ ಹಿಂಗ್ರಿ. ಈ ಸರ್ ಎಷ್ಟ್ ಎನರ್ಜಿ ಅಂದ್ರ ಈ ಶಾಲೆ ನಮ್ದು ಇಷ್ಟ ಶಾಲೆ ಐತ್ ಬಿಡಪ್ಪ, ಇಸ ಮಕ್ಳು ಅದಾವ ನಮ್ಮ ಇಪ್ಪತ್ತು ಇಪ್ಪತ್ತೈದು ಹುಡುಗರು ಅದಾವ, ಅಷ್ಟ್ರಾಗ ಮಾಡ್ಕೊಂಡು ಹೋಗ್ಬೇಕು ಅನ್ನೋದಿಲ್ಲ. ಅಷ್ಟು ಎನರ್ಜಿ ಆಗಿ ಇಷ್ಟು ಏಜ್ ಒಳಗೂ ಕೂಡ ಅಷ್ಟು ಏನ ಸ್ಫೂರ್ತಿದಾಯಕವಾಗಿ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಯಾವ ದೊಡ್ಡ ಶಾಲೆಗಿಂತನೂ ನಮ್ಮ ಮಕ್ಕಳಿಗೆ ಕಡಿಮೆ ಇಲ್ಲ, ನಮ್ಮ ಮಕ್ಕಳಿಗೆ ಏನು ಕಡಿಮೆ ಅನಿಸ್ಬಾರ್ದು ಅಂತ ಎಲ್ಲೆಲ್ಲಿ ಆದ್ರೂ ಆ ಇರಿಬಿ ಏನಂತಾರಲ್ಲ, ಇರಿಬಿ ಎಲ್ಲಿ ಸಕ್ಕರೆ ಇರ್ತೈತಿ ಅದನ್ನ ಹುಡುಕಿ ಹೆಂಗ ತಗೊಂಡ್ ಬರ್ತೈತಿ, ಹಂಗ ನಮ್ ಜಕ್ಲಿ ಸರು ಕೂಡ ಯಾ ಎಲ್ಲೆಲ್ಲಿ ಏನೇನ್ ಸೌಲಭ್ಯ ಸಿಗ್ತೈತಿ ಅದ ಯೋಚನೆದೊಳಗೆ ಇರ್ತಾರೆ. ಏನೋ ನಮ್ಮ ಶಾಲೆ, ನಮ್ಮ ಪಂಚಾಯತಿಗೆ ಬಂದದಾತು, ಮತ್ತೆ ಇವ್ರ ನಮ್ಮ ಪ್ರಕಾಶ್ ಎಮ್ಮಿ ಅವರು ಕೂಡ ಶಾಲೆಗೆ ಸಲಕರಣೆ ಕೊಟ್ರು, ಅದರದ ಬಗ್ಗೆ ಆತು, ಒಟ್ಟು ಎಲ್ಲಿ ಸಿಗುತ್ತೆ ಅಲ್ಲಿ.
ಕೋಟಿ ಜನ ಆರಾಧಿಸುವ ಮಮತೆಯ ಮಂಗಳ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ. ಸ್ವತಂತ್ರ ತಂದ ನೆಚ್ಚಿನ ನಾಯಕ ಪೂಜ್ಯ ಮಹಾತ್ಮ ಗಾಂಧಿ, ಆ ಪ್ರೇಮದ ಪುತ್ರ ಪಂಡಿತ ನೆಹರು, ವಿಶ್ವದ ಶಾಂತಿಗೆ ನಾಂದಿ, ವಿಶ್ವದ ಶಾಂತಿಗೆ ನಾಂದಿ. ಮಹಾಕೋಟಿ ಜನ ಆರಾಧಿಸುವ ಮಮತೆಯ ಮಂಗಳ ಮಾತೆ, ಜಯ ಜಯ ಹೇ.